ದುಡಿಮೆಯೊಂದೇ ದೇವರು ಎಂದವರೆಂದು ಸೋಲರು.
ನೀವು ಅನ್ಕೊಂತೀರಾ, ಫಾರ್ ಎಕ್ಸಾಂಪಲ್ ನೀವೇ, ನಾವು ಹೆಂಗಪ್ಪ ಒಂದು ಬಿಸ್ನೆಸ್ ಎಂಟ್ರಿ ಕೊಡೋದು, ಕಾಂಪಿಟೇಷನ್ ತುಂಬಿಕೊಂಡಿದ್ದಾರೆ, ಕೆಲಸ ಮಾಡೋರಿಗೆ ಕೆಲಸ ಮಾಡಿ, ಕೆಲಸ ಮಾಡಬೇಡಿ ಅನ್ನೋ ತಪ್ಪಾಗುತ್ತೆ. ವರ್ಕೇ ಬೇರೆ, ಬಿಸ್ನೆಸ್ಸೇ ಬೇರೆ. ವರ್ಕ್ ಬಾವಿ ಆದ್ರೆ ಬಿಸ್ನೆಸ್ ಸಮುದ್ರ. 2 ಪ್ಯಾಕೆಟು 4 ಪ್ಯಾಕೆಟ್ ಆಯ್ತು, 4 ಪ್ಯಾಕೆಟು 10 ಪ್ಯಾಕೆಟ್ ಆಯ್ತು ಸರ್. 10 ಪ್ಯಾಕೆಟು ಕೊನೆ ಕೊನೆಗೆ 100 ಪ್ಯಾಕೆಟ್ ಆಯ್ತು. ನೀವು ಯೋಚನೆ ಮಾಡಿ, ನಾವು ಟ್ರೈ ಮಾಡದೆ ಯಾವುದು ಆಗಲ್ಲ.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.
ಫ್ರೀ ಅಕಾಮಿಡೇಷನ್ ಅದು ಮಧ್ಯಾಹ್ನ ತನಕ ಮಾತ್ರ ಕೆಲಸ. ಅಂತ ಕೆಲಸವನ್ನ ನಾನೊಂದಿನ ಬಿಟ್ಟೆ ಸರ್. ಯಾಕೆ ಬಿಟ್ಟೆ? ನಿಮ್ಮ ಮನ್ಸಲ್ಲೆಲ್ಲ ಯೋಚನೆ ಮಾಡೋದು, ವೀಕ್ಷಕರಿಗೂ ಮನ್ಸಲ್ಲಿ ಬರ್ಬೋದು. ಮೋಸ್ಟ್ಲಿ ನೀವು ಇದನ್ನ ನೆಕ್ಸ್ಟ್ ಎಪಿಸೋಡ್ ಮಾಡ್ಕೊಳ್ಳಿ, ತುಂಬಾ ಸಖತ್ತಾಗಿದೆ ಇದು, ಬಟ್ ಪರವಾಗಿಲ್ಲ ಸರ್. ನಾನು ಒಂದಿನ ನಮ್ಮ ಬಾಸು ಬಿಲ್ಡಿಂಗನ್ನು ಖಾಲಿ ಮಾಡಿ ಬೇರೆ ಬಿಲ್ಡಿಂಗಿಗೆ ಹೋದ್ರು. ಆ ಬಿಲ್ಡಿಂಗನ್ನು ರಿನೋವೇಟ್ ಮಾಡ್ತಾ ಇದ್ವಿ. ಅದು ನನ್ನೇ ಕೆಲಸ, ನಿಮ್ಗೆ ಗೊತ್ತಲ್ಲ, ಎಲ್ಲದೂ ನಾನೇ ಮಾಡಬೇಕು. ಸೊ ಇಡೀ ಬಿಲ್ಡಿಂಗನ್ನು ರಿನೋವೇಷನ್ ಮಾಡಿಸ್ತಾ ಇದ್ದೆ. ಫುಲ್ ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಾ ಇದ್ದೆ. ಓಕೆ, ಮಧ್ಯಾಹ್ನ ಊಟಕ್ಕೆ ಹೋಗ್ತಾ ಇದ್ದೆ. ಪೇಂಟರು, ಮೇಸ್ತ್ರಿ, ಅವರು ಇವ್ರ ಜೊತೆ ಹೋಗೋದು ಬರೋದು. ಕನ್ಸ್ಟ್ರಕ್ಷನ್ ನನಗೆ ಬರೋದಕ್ಕೆ ಕಾರಣನೇ ಇದು. ಮೇಸ್ತ್ರಿ, ಪೇಂಟರು, ಅವರು ಇವರು, ಇವರೇ ನಮ್ಮ ಸಾಥಿ ಎಲ್ಲರೂ. ಊಟಕ್ಕೆ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಒಂದು ಅಂಗಡಿಯಲ್ಲಿ ಕಡಲೆ ಬೀಜ ಸಿಗುತ್ತೆ ಸರ್. ಕಡಲೆ ಬೀಜ, ಹುರಿದಿರೋ ಕಡಲೆ ಬೀಜನ ಅನೇಕ ಕೇಳೋರು. ದಿನ ಒಂದು ಪ್ಯಾಕೆಟ್ ಇಸ್ಕೊಂಡ್ಬಿಟ್ಟು ತಿನ್ಕೊಂಡು ಬರ್ತಾ ಇದ್ದೆ. ಒಂದಿನ ಆಯಿತು, 2 ದಿನ ಆಯಿತು. ಕನ್ಸ್ಟ್ರಕ್ಷನ್ ಅದು ರಿನೋವೇಷನ್ ಒಂದು ತಿಂಗಳ ನಡೀತು. ಮಧ್ಯದಲ್ಲಿ ಒಂದಿನ ಬಂತೀನಿ, ಕಡಲೆ ಬೀಜ ಇಲ್ಲ. ಹಾಂ, ಮರುದಿನ ಬಂದೆ, ಕಡಲೆ ಬೀಜ ಇಲ್ಲ. ಏನು ಗುರು ಕಡಲೆ ಬೀಜ ಇಲ್ಲ ಅಂದರೆ, ಅವನು ಸಪ್ಲೈ ಮಾಡೋನು ಸರಿ ಮಾಡಲ್ಲ ಸರ್, ತಿಂಗಳಿಗೆ ಒಂದ್ಸತಿ ಹಾಕಿದ್ರೇನೆ ದೊಡ್ಡದು ಅಂತಂದ್ರೆ. ಆವಾಗ ನನಗೆ ಬಂತು ಐಡಿಯಾ, ನಾನೇ ಯಾಕೆ ಕಡಲೆ ಬೀಜ ಮಾಡಬಾರ್ದು, ಒಂದು ಸೈಡ್ ಬಿಸ್ನೆಸ್ ಮಾಡಬಾರ್ದು ಅಂತ ಆಲೋಚನೆ ಬಂತು ಸರ್ ನನಗೆ. ಸೊ ಇಷ್ಟೊತ್ತಿಗೆಲ್ಲ ನಂದು ಮದುವೆ ಎಲ್ಲ ಆಗ್ಬಿಟ್ಟಿತ್ತು ಸರ್.
ಹಾಂ, ಆ ಫೋನ್ ಹುಡುಗಿನ ಮದುವೆ ಆಗ್ಬಿಟ್ರಿ.
ಆ ಫೋನ್ ಹುಡುಗಿನೇ ಮದುವೆ ಆಗ್ಬಿಟ್ಟೆ. ಅಯ್ಯೋ, ಅದು ಹೇಳಿದ್ರೆ ದೊಡ್ಡ ಕತೆ ಆಗುತ್ತೆ, ಆಮೇಲೆ ಹೇಳುವಂತೆ.
ಹಾಂ, ಆಮೇಲೆ ಹೇಳಿ ಅದು. ಹಾಂ
ಸೊ ಫೋನ್ ಹುಡುಗಿನ ಹೆಂಗ್ ಮದುವೆ ಅದೇ ಆಮೇಲೆ ಹೇಳ್ತೀನಿ.
ಹಾಂ
ಸೊ ಮದುವೆ ಎಲ್ಲ ಆಗಿತ್ತು. ಈ ಕಡಲೆ ಬೀಜ ನನಗೆ ಐಡಿಯಾ ಬಂತು, ಈಗ ಕಡಲೆ ಬೀಜ ಚೆನ್ನಾಗಿದೆಯಲ್ಲ ಬಿಸ್ನೆಸ್, ಯಾಕೆ ಒಂದು ಸೈಡ್ ಬಿಸ್ನೆಸ್ ಮಾಡಬಾರ್ದು ಅಂತ ಯೋಚನೆ ಬಂತು. ದಿನ ಅವತ್ತೇ ಸಂಜೆ ಮನೆಗೆ ಬಂದನು 1 kg ಕಡಲೆ ಬೀಜ ತೊಗೊಂಬಂದೆ ಸರ್. ಕಡಲೆ ಬೀಜ, ರಾ ಕಡಲೆ ಬೀಜ ತಂದ್ಬಿಟ್ಟು ಇದನ್ನ ಉರಿಯೋದು ಹೆಂಗೆ, ಉಪ್ಪುಪ್ಪಾಗಿ ಟೇಸ್ಟ್ ಆಗಿರ್ಬೇಕು, ಹೆಂಗೆ ಸಾಧ್ಯ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಓನ್ ಇತ್ತು, ಓನಲ್ಲಿ ಹಾಕಿದೆ, ಚೆನ್ನಾಗಾಗ್ಲಿಲ್ಲ. ಅದು ಓನ್ ಪಾತ್ರೆನೇ ಕರ್ಗೋಯ್ತು ಸರ್, ಚೆನ್ನಾಗೇ ಆಗಲಿಲ್ಲ. ಆಮೇಲೆ ಈ ಎಲೆಕ್ಟ್ರಿಕಲ್ ಸ್ಟೋವ್ ಮೇಲೆ ಹಾಕಿ ನೋಡಿದೆ, ಚೆನ್ನಾಗಾಗಲಿಲ್ಲ. ಏನು ಮಾಡಿದ್ರು ಟೇಸ್ಟ್ ಬರಲಿಲ್ಲ ಸರ್, ಏನು ಮಾಡಿದ್ರು ಟೇಸ್ಟ್ ಬರಲಿಲ್ಲ.
ಹ್ಞೂ
ಆವಾಗ ನನ್ನ ಮಿಸ್ಸಸ್, ಇದು ಎಂತ ಮಾಡ್ತಾ ಇದ್ದೀರಾ ಆವಾಗಿಂದ ಅಂತ, 1 kg ಕಡಲೆ ಬೀಜ ತಂದ್ಕೊಂಡ್ಬಿಟ್ಟು ಪ್ರಯೋಗ ಮಾಡ್ತಾ ಇದ್ದೀನಿ ನಾನು, ಒಂದ್ರ ಮೇಲೆ ಒಂದು ಮಾಡ್ತಾ ಇದ್ದೀನಿ, ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀನಿ ಸರ್ ಒಂದು ಕಡೆ. ಏನು ಮಾಡ್ತಾ ಇದ್ದೀರಾ, ಇದು ಉಪ್ಪುಪ್ಪಾಗಿರ್ಬೇಕು, ರುಚಿಯಾಗಿರ್ಬೇಕು, ಹೆಂಗೆ ಸಾಧ್ಯ ಅಂತ ಕೇಳಿದೆ. ಥಿಂಕ್ ಮಾಡಿದ್ರು. ನಾವೆಲ್ಲ ಇದಕ್ಕೆ ಏನಂತಾರೆ, ಚಿತ್ರಾನ್ನಕ್ಕೆ ಕಡಲೆ ಬೀಜ ಹುರಿದು ಹಾಕ್ತೀವಿ, ಹುರಿದು ಹಾಕ್ಬೇಕಾಗತ್ತೆ, 1 kg ಹುರಿಬೇಕಲ್ಲ ಅಂತಂದರೆ ನಾನು ಒಂದೆಲ್ಲೋ ಕೇಳಿದ್ದೀನಿ, ಮರಳಲ್ಲಿ ಹಾಕಿ ಹುರಿದ್ರೆ ಚೆನ್ನಾಗಾಗತ್ತಂತೆ ಅಂತ ಹೇಳಿದ್ರು.
ಮರಳಲ್ಲಿ ಸ್ಯಾಂಡ್ ಇರುತ್ತಲ್ಲ, ಸ್ಯಾಂಡಲ್ಲಿ ಉರಿಬೇಕು ನೀವು, ಆವಾಗ ಚೆನ್ನಾಗಾಗುತ್ತೆ, ಈವನ್ ಆಗಿ ರೋಸ್ಟ್ ಆಗುತ್ತೆ ಅಂತ ಹೇಳಿದ್ರು. ಹೌದಾ, ಮಾಡಿ ಕೊಡೋಕ್ಕಾಗತ್ತೆ ನಿನಗೆ ಅಂತ ಕೇಳಿದೆ. ಕೊಡಿ, ಅದರಲ್ಲಿ ಏನಿದೆ ಅಂತ ಬಿಟ್ಟು ಒಂದಿಷ್ಟು ಸ್ಯಾಂಡ್ ತಂದುಬಿಟ್ಟು ಹಾಕ್ಬಿಟ್ಟು ಅದಕ್ಕೆ ಸಾಲ್ಟ್ ಹಾಕ್ಬಿಟ್ಟು ಅದರಲ್ಲಿ ಇದು ಹಾಕ್ಬಿಟ್ಟು ನೀಟಾಗಿ ಹುರಿದ್ರು ಸರ್. 1 kg ಹುರಿದ್ಬಿಟ್ಟು ಕೊಟ್ಟರು ಸರ್. ಏನು ರುಚಿ ಅಂತೀರಾ, ಟೇಸ್ಟು ಅಬ್ಬ ಆಯ್ತಲ್ಲಪ್ಪ ಅಂತೂ ನನಗೆ ಫಾರ್ಮುಲಾ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು, ಇದು 1 kg ಬದಲು ಜಾಸ್ತಿ ಮಾಡಿಕೊಟ್ರೆ ಹುರ್ಕೊಡ್ತೀಯಾ ಅಂತ ಕೇಳಿದೆ. ಅವರು 10 kg ತಂದರೆ ಮಾಡ್ಕೊಡ್ತೀಯಾ ಅಂದಾಗ ಅದಕ್ಕೇನಂತೆ, ನಾನು ಸ್ವಲ್ಪ ಫ್ರೀನೇ, ಅವರು ವರ್ಕ್ ಮಾಡ್ತಾಯಿದ್ರು ಆವಾಗ.
10 kg ತೊಗೊಂಬಂದು ಮಾಡ್ತೀಯ ಅಂತ. ಹಾಂ ಹಾಂ,
ಅವರು ಕೂಡ ಮಾರುತಿಲಿ ವರ್ಕ್ ಮಾಡ್ತಾಯಿದ್ರು, ಮಾರುತಿ ಕಾರಲ್ಲಿ ಇನ್ಸೂರೆನ್ಸ್ ಸೆಕ್ಷನಲ್ಲಿ ವರ್ಕ್ ಮಾಡೋರು.
ಮಾರುತಿ ಕಾರು.
ಅವರು ಬೆಳಗ್ಗೆ ಹೋಗೋರು, ಸಂಜೆ ಬರೋರು, ಅವ್ರ ಕೆಲಸ ಅವ್ರು ನಡೀತಾ ಇದೆ. ಸಂಜೆ ಮೇಲೆ ಬಂದಾಗ ಹುರ್ಕೊಡ್ತೀಯಾ, ಸಂಜೆ ಮೇಲೆ ಬೇಕಾದ್ರೆ ನೋಡಿ ಹುರ್ಕೊಡ್ತೀನಿ ಅಂತಂದರು. ಒಂದು 5 kg ತೊಗೊಂಬಂದೆ ಸರ್ ನಾನು. 5 kg ತಡಲೆ ತಂದು ಕಡಲೆ ಬೀಜ ತಂದ್ಬಿಟ್ಟು ಕೊಟ್ಟೆ, ಉರಿ ಇದನ್ನ ಅಂತ ಹೇಳಿದೆ. ಪಾಪ ಅವ್ರು ಕಷ್ಟಪಟ್ಬಿಟ್ಟು ಹುರ್ಕೊಟ್ರು. ಒಂದು ಮೆಥಡನ್ನು, ಒಂದು ಪರ್ಟಿಕ್ಯುಲರ್ ಮೆಥಡನ್ನ ಮೂಲಕ ನನಗೆ ಹುರ್ಕೊಟ್ಟು ತೋರಿಸಿದ್ರು, ಹಿಂಗೆ ಮಾಡ್ಬೋದು, ನೀವು ಮಾಡ್ಕೋಬೋದು ಅಂತಂತಂದ್ರು. ಆಯಿತು ಉರಿಯೋಣ ಅಂತ ಬಿಟ್ಟು ಹುರಿದ್ವಿ, ಇಬ್ರು ಸೇರಿ ಹುರಿದ್ವಿ. ಕಡಲೆ ಬೀಜ ಹುರಿದ್ಬಿಟ್ರೆ ಆಗೋಯ್ತಾ, ಸೇಲ್ ಮಾಡ್ಬೇಕಲ್ವಾ, ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಮಾಡೋದು ಹೆಂಗೆ?
ಈಗ ಮೇನ್ ಮಾರ್ಕೆಟಿಂಗ್ ಇರೋದು, ವಸ್ತು ತಯಾರು ಮಾಡೋದು ಈಸಿ. ಹಾಂ,
ಆವಾಗ ಒಂದು ಫಸ್ಟು ಪ್ಯಾಕ್ ಮಾಡಿದ್ವಿ ಅದನ್ನ ನೀಟಾಗಿ, ಚಿಕ್ಕ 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 ಕವರೆಲ್ಲ ತಂದ್ಬಿಟ್ಟು ಕುತ್ಕೊಂಡು ಪ್ಯಾಕ್ ಮಾಡಿದ್ವಿ. ಹೆಂಗೆ ಪ್ಯಾಕ್ ಮಾಡಿದ್ವಿ, ಸ್ಟೆಪ್ಲರ್ ಹೊಡೆದ್ವಿ ಫಸ್ಟಿನ ದಿನ. ಮೊದಲನೇ ದಿನ ಪ್ಯಾಕ್ ಮಾಡಿದ್ಬಿಟ್ಟು ಒಂದಿಷ್ಟು ಮಾಡಿಬಿಟ್ಟು ಅದನ್ನು 2 ಪ್ಯಾಕೆಟ್ ಮಾಡಿಬಿಟ್ಟು ಅದನ್ನು ತೊಗೊಂಡು ಹೊರಟೆ. ಹೊರಟಾ ಹೊರಟಾ ಅಂತಾರಲ್ಲ ಹಂಗೆ ಹೊರಟೆ. ಎಲ್ಲಿಗೆ ಹೊರಟೆ? ರೋಡಿಗೆ ಹೊರಟೆ. ಎಲ್ಲಿ ಸೇಲ್ ಆಗುತ್ತೆ ನೋಡೋಣ, ಒಂದು ಮಾತು ಕೇಳೋಣ ಅಂತ ಹೇಳ್ಬಿಟ್ಟು ಅಣ್ಣ ಒಂದು ಅಂಗಡಿಗೆ ಹೋದೆ. ಅಂಗಡಿಗೆ ಹೋಗ್ಬಿಟ್ಟು, ಅಣ್ಣ ಇದು ಕಡಲೆ ಬೀಜ ಇದೆ ತೊಗೊತೀರಾ ಅಂತ ಕೇಳಿದೆ. ಅವನು ನೋಡ್ದೆ, ಒಬ್ರು ತೊಗೊಳಲ್ಲ ಅಂದ, ಇಬ್ಬರು ತೊಗೊಳಲ್ಲ ಅಂದ, 3 ಜನ ತೊಗೊಳಲ್ಲ ಅಂದ. ಅವಾಗ ಒಂದು ಬಾರ್ ಇತ್ತು ಸರ್, ಬಾರ್ ಹೊರಗಡೆ ಅಂಗಡಿ ಇರುತ್ತೆ ಗೊತ್ತಾ, ಬಾರ್ ಹೊರಗಡೆ ಒಂದು ಅಂಗಡಿ ಇರುತ್ತೆ.
ಹೌದು. ಹಾಂ ಹಾಂ,
ಅವನ ಹತ್ರ ಹೋಗ್ಬಿಟ್ಟು, ಅಣ್ಣ ಈ ಥರ ಕಡಲೆ ಬೀಜದ ಅಣ್ಣ ತಗೊಂತೀರಾ ಅಂತ ಕೇಳಿದೆ. ಅವನು ಕೊಡೋಣ, ಅದ್ರಲ್ಲಿ ಏನಂತೆ, ದಿನಕ್ಕೆ 50 ಜನ ಬಂದು ಕಡಲೆ ಬೀಜ ಹಾಕಿ ಹೋಗ್ತಾರೆ, ನಿಮ್ದೇನು ತಗೊಳ್ತೀನಿ ಅಂತ ಅಂದ ಸರ್. ಖುಷಿ ಆಯ್ತು ಸರ್, ತುಂಬ ಖುಷಿ ಆಯಿತು, ಕೊಟ್ಟೆ. ಅವೆಲ್ಲ ನೋಡ್ದ, ಚೆಕ್ ಮಾಡ್ದ, ತಮ್ಮ ಇದು ಪ್ಯಾಕ್ ಮಾಡೋದು ಹಿಂಗಲ್ಲ, ಇಷ್ಟೇ ಆ ಕ್ವಾಂಟಿಟಿ ಹಾಕಬೇಕು, ಇದನ್ನ ಸೀಲ್ ಮಾಡಬೇಕು. ಸ್ಟೆಪ್ಲರ್ ಎಲ್ಲ ಹೊಡೆದ್ರೆ ನಮ್ಮವರೆಲ್ಲ ಕಷ್ಟಪಡ್ತಾರಪ್ಪ, ಸಾಗಲ್ಲಪ್ಪ ಅದು ಅಂತ ಹೇಳ್ಬಿಟ್ಟು ಒಳ್ಳೆ ಮೆಥಡ್ ಹೇಳ್ದ ಸರ್, ಒಳ್ಳೆ ಮೆಥಡ್ ಹೇಳ್ದ. ಅದಕ್ಕೆ ದುಡ್ಡು ಕೊಟ್ಟ, ಅದು ತಗೊಂಡ, ಕೊಟ್ಟ.
ಸ್ಪಾಟಲ್ಲಿ.
ಅದು ಸ್ಪಾಟ್.
ಹಾಂ,
ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಏನೇ ಬಿಸ್ನೆಸ್ ಮಾಡಿ sir, spot cash, cash and carry.
cash and carry.
ಯಾಕಂತಂದ್ರೆ ಅಲ್ಲಿ ಕೊಟ್ಟ ಮೇಲೆ ಮರ್ತೋಗ್ಬಿಡ್ತಾರ ಅವ್ರು ಅಷ್ಟೇ, ಮುಗೀತು.
ನಾಳೆ ಯಾವುದು ಕ್ಯಾರಿ ಆಗಲ್ಲ.
ನಾಳೆ ಏನು ಕ್ಯಾರಿ ಆಗಲ್ಲ ಅಲ್ಲಿ, ಯಾವುದು ಕ್ಯಾರಿ ಆಗಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ.
ಫ್ರೆಶ್.
ಸೊ ಅವನು ದುಡ್ಡು ಕೊಟ್ಟ ಸರ್.
ಅಯ್ಯೋ,
ದುಡ್ಡು ಕೊಟ್ಟಲ್ಲ, ಅವತ್ತು ನಾನು ಕಡಲೆ ಬೀಜದಿಂದ ಲಾಭ ನೋಡಿದ್ದು. ಆಮೇಲೆ ಬಂದೆ, ಮಿಸಸ್ಗೆ ಹೇಳಿದೆ, ಇದು ನಡೆಯುತ್ತೆ, ಆಗತ್ತೆ, ಓಡುತ್ತೆ, ಇದು ಮಾಡು, ಇನ್ನೊಂದು 10 kg ಮಾಡು ಅಂತ ಹೇಳ್ಬಿಟ್ಟು ಇನ್ನೊಂದು 10 kg ತಂದ್ವಿ. ನಾನೊಂದು ಕಡೆ ಹುರಿದೆ, ಅವರು ಒಂದು ಕಡೆ ಹುರಿದ್ವಿ. ಮನೇಲಿ ಹುರಿದ್ವಿ ಸರ್, ಮನೆ ಒಳಗಡೆ ಹುರಿದ್ವಿ, ಬೆವ್ರು ಸುರ್ಸಿ ಹುರಿದಿರೋದು ಇಬ್ರು.
ಫುಲ್ ಈಟು.
ಈಟು ಮರಳ ಕುರ್ತಿರ್ತಿದ್ದ, ಫುಲ್ ಈಟು, ಬೆವ್ರು ಕಿತ್ಕೊಂಡ್ಬಿಡೋದು. ಹಾಗೆ ಹುರಿದ್ವಿ. ಅದನ್ನು ಅವ್ರು ಹೇಳಿದ ರೀತಿಯಲ್ಲಿ ಪ್ರಾಪರಾಗಿ ಪ್ಯಾಕೇಜ್ಗಳನ್ನು ಮಾಡಿದ್ವಿ. ಮಾಡಿ ನೀವು ನಂಬಲ್ಲ, ದೇವರು ಎಷ್ಟು ಕೈ ಹಿಡ್ದಿದ್ದಾನೆ ಇಲ್ಲಿ ಅಂತಂತಂದರೆ, ಪ್ರತಿ ಬಾರಲ್ಲೂ ಕೂಡ ಬೆಳಗಿನ ಜಾವ 6 ಗಂಟೆ 7 ಗಂಟೆಗೆಲ್ಲ ಬಂದ್ಬಿಟ್ಟು ಐಟಮ್ಸ್ ಹಾಕೋಗ್ತಾರೆ. ಕಡಲೆ ಬೀಜ, ಮಸಾಲೆ, ಮಿಕ್ಸರು, ಏನೋ ಒಂದು ಆಳು ಮುಳು ಒಂದು ರಾಶಿ ಇರುತ್ತೆ ಸರ್ ಅಲ್ಲಿ. ಲೋಕನೇ ಬೇರೆ ಅದು ಆ್ಯಕ್ಚುಲಿ. ಓಕೆ, ಹಾಕ್ಬಿಟ್ಟು ಹೋಗ್ತಾರೆ. ನಾನು ಸಂಜೆ ಕೆಲಸ ಮುಗಿಸಿ ಬಂದು ನಾವಿಬ್ಬರು ಕಡಲೆ ಬೀಜ ಹುರಿದು ಪ್ಯಾಕೆಟ್ ಮಾಡಿ 7 ಗಂಟೆ ಸಂಜೆ, ರಾತ್ರಿ 7 ಗಂಟೆಗೆ ಹೋಗಿದ್ದೀನಿ ಬಾರ್ ಹತ್ರ. ಬಾರ್ಗೆ ಹೋಗಿ ಡೈರೆಕ್ಟ್ ಬಾರ್ಗೆ ಹೋದ್ವಿ ಸರ್. ಅವನೇ ಹೇಳ್ದ, ನನಗೂ 2 ಪ್ಯಾಕೆಟ್ ಕೊಡು, ಒಳಗಡೆ ಒಂದು 2 ಪ್ಯಾಕೆಟ್ ಕೊಡು, ತಗೊಂತಾರೆ ಅವರು, ನಾನು ಹೇಳ್ತೀನಿ ಅಂತಂದ. ಒಂದೇ ಅಂಗಡಿ, ಒಂದೇ ಶಾಪ್, ಒಂದೇ ಬಾರ್ ಅಂಗಡಿ, ಒಂದೇ ಅಂಗಡಿ, ನನಗೊಂದಿಷ್ಟು ಕೊಡು ಅಂತಂದ.
ಕೌಂಟ್ರಿಗೆ ಒಂದಷ್ಟು ಕೊಡು, ನಾನು ಹೊರಗಡೆ ಅಂಗಡಿಗೆ ಒಂದಷ್ಟು.
ಮರುದಿನ ಹುರ್ಕೊಂಡು ಸಂಜೆ 7 ಗಂಟೆಗೆ ಹೋಗಿ ಕೊಟ್ಟಿದ್ದೀನಿ. ಅವ್ನು ತಗೊಂಡ ಸರ್, ತಗೊಂಡ. ಯಾಕೆ ತಗೊಂಡ ಅಂತಂದ್ರೆ ಬೆಳಗಿಂದ ಹಾಕಿರೋದೆಲ್ಲ ಖಾಲಿಯಾಗಿರುತ್ತೆ. ಬೆಳಗ್ಗೆ ಹಾಕಿದ್ದೆಲ್ಲ ಖಾಲಿ, ಯಾರಿಗೂ ಗೊತ್ತಿಲ್ಲ. ಬೆಳಗ್ಗೆ ಹಾಕಿರೋದೆಲ್ಲ ಖಾಲಿಯಾಗಿರುತ್ತೆ. ಸಂಜೆ ಮೇಲೆ ಹಾಕಿದ್ರು ಕೂಡ ಬಿಸ್ನೆಸ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಸೊ ಸಂಜೆ ಮೇಲೆ ಯಾರು ಹೋಗ್ತಾ ಇಲ್ಲ ಹಾಕಕ್ಕೆ.
ಯಾರು ಹೋಗ್ತಾ ಇಲ್ಲ ಸಂಜೆ ಮೇಲೆ, ಯಾರು ಹೋಗಲ್ಲ. ಬೆಳಗ್ಗೆ ಹಾಕ್ಬಿಟ್ಟು ಅವ್ರವ್ರ ಬಿಸ್ನೆಸ್ ಮಾಡ್ಕೊಂಡು ಹೋಗೋರು ಅಷ್ಟೇ. ನಾನು ಸಂಜೆ ಮೇಲೆ ಹೋಗಿ ಕೊಟ್ಟೆ ಅಲ್ಲ, ಅವನು ತಗೊಂಡ 2 4 2 ತಗೊಂಡ. 2 ತಗೊಂಡು, ತಮ್ಮ 3 ದಿನ ಬಿಟ್ಟು ಬಾರಪ್ಪ ಬೇಕಾಗುತ್ತೆ ಅಂತ ಅಂದ. ನಾನು ಹೆಂಗೋ ಇನ್ನು 3 ದಿನಕ್ಕೆ ಮತ್ತೆ ಬಿಸ್ನೆಸ್ ಆಗುತ್ತೆ ಅಂತ ಬಿಟ್ಟು ಮೂರನೇ ದಿನ ಊರ್ಕೊಂಡು ಹೋದೆ ಸರ್. ನಾನು ಊರ್ಕೊಂಡು ಮತ್ತೆ ರೆಡಿ ಮಾಡ್ಕೊಂಡು 2 ಪ್ಯಾಕೆಟ್ ತಗೊಂಡು ಹೋದೆ. ಅವ್ನು ಏನ್ ಹೇಳ್ದೆ ಗೊತ್ತಾ, ಏನಪ್ಪ ನೀನು ಕೊಟ್ಬಿಟ್ಟು ಹೋಗ್ಬಿಟ್ರೆ 3 ದಿನ ಅಂತಂದ್ರೆ 3 ದಿನಕ್ಕೆ ಬರ್ಬೇಕಾ, ನಿಂದು ಅವತ್ತೇ ಖಾಲಿ ಆಯ್ತು, ನಂಗೆ ಬೆಳಗ್ಗೆ ಬೇಕಾಗಿತ್ತು, ನನಗೆ ಮರುದಿನನೇ ಬೇಕಾಗಿತ್ತು ಅಂತ ಹೇಳ್ದೆ ಸರ್. ಶಾಕ್ ಆಗ್ಬಿಡೆ ನಾನು. 2 ಪ್ಯಾಕೆಟ್ ತಗೊಂಡು ಹೋಗಿದ್ದೀನಿ ಸರ್, ಇಷ್ಟಿಷ್ಟು ದೊಡ್ಡ ದೊಡ್ಡ ಪ್ಯಾಕೆಟ್. ಅವ್ನು ಮರುದಿನ ಬೆಳಗ್ಗೆ ಬೇಕಾಗಿತ್ತಂತೆ ಅವನಿಗೆ. ರಾತ್ರಿ ಎಲ್ಲ ತಿಂದು ಖಾಲಿ ಮಾಡ್ಬಿಟ್ಟಾರೆ ಅಲ್ಲಿ.
ತಿನ್ಕೊಂಡು ಹೋಗ್ಬಿಟ್ಟವ್ರೆ.
ಅಯ್ಯೋ ಸರ್, ಅದು ಲೋಕನೇ ಬೇರೆ ಇದೆ, ಆ ಬಿಸ್ನೆಸ್ಸೇ ಬೇರೆ ಇದೆ. ಆ ಬಿಸ್ನೆಸ್ ಇನ್ನೊಂದಿದೆ. ಆ ಬಿಸ್ನೆಸ್ ಅಲ್ಲಿ ಇರೋರು ಆಲ್ರೆಡಿ ಇರೋರು, ಬಾರಲ್ಲಿ ಏನು ಕಡಲೆ ಬೀಜ ಎಲ್ಲ ಹಾಕೋರು 15 ವರ್ಷದಿಂದ ಇದ್ದಾರೆ, 15-20 ವರ್ಷದಿಂದ ಇದ್ದಾರೆ. ನಾನು ಇನ್ನೂ ಹುಡುಗ, ಜಸ್ಟ್ ಎಂಟ್ರಿ. ಆದ್ರೂ ಕೂಡ ಅಲ್ಲೊಂದು ನೀವು ಅನ್ಕೊಂತೀರಾ, ಫಾರ್ ಎಕ್ಸಾಂಪಲ್ ನೀವೇ ಇರ್ಬೋದು, ನಾವು ಹೆಂಗಪ್ಪ ಒಂದು ಬಿಸ್ನೆಸ್ಗೆ ಎಂಟ್ರಿ ಕೊಡೋದು, ಕಾಂಪಿಟೇಷನ್ ತುಂಬಿಕೊಂಡಿದ್ದಾರೆ, ದೊಡ್ಡೋರು ಇರ್ತಾರೆ.
ದೊಡ್ಡವರು ಇರ್ತಾರೆ, ತಿಮಿಂಗ್ಲಗಳಿರ್ತವೆ.
ನಾನು ಓದಿರೋ ಫೀಲ್ಡಲ್ಲಿ ಬಾರು, ಅದು ಬಾರ್ಗೆ ತುಂಬಾ ಜನ ಅನ್ಕೊಂತಾರೆ ಬಾರ್ಗೆ ಹೆಂಗ್ ಹೋಗೋಣ ಗುರು, ಎಲ್ಲ ಒಂದು ಯಾರಿಗ್ ಗೊತ್ತು, ನಿಮ್ಮ ಹಣೆ ಬರ, ಹಂಗೆ ನಿಮ್ಮ ಹಣೆ ಬರ ಎಲ್ಲಿ ಬೇಕಾದ್ರೆ ಚೇಂಜ್ ಆಗ್ಬೋದು.
ಅದೇ ನಿಮ್ಮ ಬಾಸ್ ರೈಟ್ ಹೇಳಿದ್ರು, ನಾನು ಪೊಲಿಟಿಷಿಯನ್ ಮೆಟ್ಲೇ ಹತ್ತಿಲ್ಲ ಅಂತ.
ಸೊ ಬಾರಲ್ಲಿ ಇಲ್ಲಿವರೆಗೆ ಕಡಲೆ ಬೀಜ ಮಿಕ್ಸರ್ ಹಾಕಿರೋರು 15 ವರ್ಷ 20 ವರ್ಷ ಹಳಬರು ಸರ್, ತಲಾತಲಾಂತರದಿಂದ ಹಾಕೋ ಬರೋರು. ಓಕೆ, ಒಂದು ಅಂಥದ್ರಲ್ಲಿ ನಾನು ಒಬ್ಬ ಹುಡುಗ, ಚಿಕ್ಕ ಹುಡುಗ ಕಡಲೆ ಬೀಜ ತಗೊಂಡೋಗ್ಬಿಟ್ಟು ಅಲ್ಲಿ ಕೊಡ್ತೀನಿ ಅಂತಂದ್ರೆ ಅದು ನಡೆಯತ್ತೆ ಅಂತಂತಂದ್ರೆ ನೀವು ಯೋಚನೆ ಮಾಡಿ, ನಾವು ಟ್ರೈ ಮಾಡದೆ ಯಾವುದು ಆಗಲ್ಲ. ಇಲ್ಲೇ ಸಿಂಪಲ್, ನಾವು ಪ್ರಯತ್ನ ಪಡದೆ ಯಾವುದೂ ಆಗಲ್ಲ. ಇವತ್ತು ಯೂಟ್ಯೂಬ್ ಅಷ್ಟೇ, ನೀವು ಪ್ರಯತ್ನ ಪಟ್ಟಿಲ್ಲ ಅಂದ್ರೆ ಯಾವುದೂ ಆಗಲ್ಲ. ದೊಡ್ಡ ದೊಡ್ಡ ಯೂಟ್ಯೂಬರ್ Kalamadhyama ಇದೆ, ಕನ್ನಡ ಕುವರ ಇದ್ದಾರೆ, ಅವ್ರಿದ್ದಾರೆ, ಇವ್ರಿದ್ದಾರೆ, ನಾವು ಮಾಡಿದ್ರೆ ಏನಾಗುತ್ತೆ? ನೀವು ಮಾಡಬೇಕು, ನಿಮ್ದು ಇಷ್ಟ ಆಗುತ್ತೆ ಜನರಿಗೆ.
ಅಷ್ಟೇ,
ಈಗ ನಮ್ಮ ಕಡಲೆ ಬೀಜ ಇಷ್ಟ ಆಯ್ತು, ಆಗ ನಮ್ಮ ನಮ್ಮ ಪ್ರಾಡಕ್ಟ್ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಪ್ರಯತ್ನ ಪಡೆದೇನೆ ಯಾವುದೂ ಆಗೋದಿಲ್ಲ, 1 ರೂಪಾಯಿನೂ ಬರೋದಿಲ್ಲ, ಏನೂ ಬರಲ್ಲ, ಪ್ರಯತ್ನ ಪಡದೆ ಏನೂ ಇಲ್ಲ ಸ್ನೇಹಿತರೆ. ಸೊ ಫಸ್ಟ್ ಆಫ್ ಆಲ್ ಅದನ್ನ ತೊಗೊಂಡೋಗಿ ಕೊಟ್ಟೆ ಸರ್, ಮರುದಿನದಲ್ಲಿ ಖಾಲಿ, ಸೂಪರ್ ಹಿಟ್, ಖಾಲಿ.
ಸೂಪರ್ ಹಿಟ್.
ಆಮೇಲೆ ಮನೆ ಬಂದೆ, ಮತ್ತೆ ಖಾಲಿ ಕಣೆ, ವರ್ಕ್ ಆಗುತ್ತೆ. ಸರಿ 10 kg ತೊಗೊಂಬರ್ರಿ. ಇವರು ಪಾಪ ಬೇಜಾರು ಮಾಡ್ಕೊಂಡಿಲ್ಲ ಸರ್, ಬೆಳಗಿನ ಸಂಜೆ ತನಕ ಕೆಲ್ಸಕ್ಕೆ ಹೋಗೋರು, ಸಂಜೆ ಬಂದ್ಬಿಟ್ಟು ಉರಿ ಅಂತಂದರೆ ನಿಮಗೆ ತುಂಬ ಜನ ಅನ್ಬೋದು ನಾಳೆನೇ ನಾವು ಕಡಲೆ ಬೀಜ ಸ್ಟಾರ್ಟ್ ಮಾಡೋಣ ಅಂತ ಈಗ ವಿಡಿಯೋ ನೋಡ್ಬಿಟ್ಟು ಮಾಡ್ಬೋದು. ಒಂದ್ಸಲಿ ಮಾಡಿ ನೋಡಿ ಗೊತ್ತಾಗತ್ತೆ ನಿಮಗೆ. ಒಂದು ಬಾಂಡ್ಲಿ ತಗೊಂಡು ಒಂದಿಷ್ಟು ದೊಡ್ಡ ಬಾಂಡ್ಲಿ ತಗೊಳ್ಳಿ, ಒಂದಿಷ್ಟು ಮರಳು ಹಾಕ್ಬಿಟ್ಟು ಕಡಲೆ ಬೀಜ ಹಾಕಿ ಸಾಲ್ಟ್ ಹಾಕ್ಬಿಟ್ಟು ಅದನ್ನು ಉರಿರಿ.
ದೊಡ್ಡ ಬಾಂಡ್ಲಿ ತಗೊಂಡು
ಅರ್ಧ ಗಂಟೆಲಿ ನಿಮ್ಗೆ ಗೊತ್ತಾಗತ್ತೆ ಅದ್ರದ್ದು ಬಂಡವಾಳ ಏನು ಅಂತ ಹೇಳ್ಬಿಟ್ಟು. ಸರ್ ನಿಮ್ಮಲ್ಲಿ ಬಾಡಿಲಿ ಬೆಳಗಿಂದ ಎಷ್ಟು ನೀರು ಕುಡಿದಿದ್ರೆ ಅಷ್ಟು ನಿಮ್ಗೆ ಹೋಗ್ಬಿಡುತ್ತೆ ಸರ್. ಹಂಗೆ
ಎಳೆದು ಬಿಸಾಕತ್ತೆ.
ಯಾರಾದ್ರೂ ಸರ್ ನಿಮ್ದು ಇರೋ ಬೆವರಲ್ಲೇ ಹೊರ್ಟೋಗ್ಬಿಡುತ್ತೆ. ಹೆವಿ ಶಾಕ್ ಅದು.
ಅದು ಮನೇಲೇ ಮಾಡ್ತಾ ಇದೀರಿ ನೀವು.
ಮರಳು ಮನೆ ಒಳಗಡೆ ಮಾಡ್ತಾ ಇದ್ವಿ ಸರ್ ನಾವು. ಮನೆ ಒಳಗಡೆ ಎಷ್ಟು ಈಟು ಗೊತ್ತಾ ಸರ್, ಇಡೀ ಬೆವ್ರು ಕಿತ್ಕೊಂಡ್ಬರೋದು, ಸ್ನಾನನೇ ಮಾಡ್ಬೇಕಾಗಿಲ್ಲ ಆ ಥರ ಬೆವ್ರು ಕಿತ್ಕೊಂಡ್ಬರೋದು. ಆದರೂ ಕಷ್ಟಪಟ್ಟು ಮಾಡಿದ್ವಿ ಸರ್, ಲಾಭ ಇದೆ ತಾನೆ, ಲಾಭ ಇದೆ ಅಂತಂದ್ರೆ ಮಾಡಬೇಕು, ರಿಸ್ಕ್ ತಗೋಬೇಕು.
ಎಸ್, ರಿಸ್ಕ್ ತಗೋ ಅಷ್ಟೇ, ಈಗ ರಿಟರ್ನ್ಸ್ ಇಲ್ಲ.
ಕಷ್ಟಪಟ್ಬಿಟ್ಟು ಮಾಡಿದ್ವಿ. 2 ಪ್ಯಾಕೆಟು 4 ಪ್ಯಾಕೆಟ್ ಆಯಿತು, 4 ಪ್ಯಾಕೆಟು 10 ಪ್ಯಾಕೆಟ್ ಆಯಿತು ಸರ್. 10 ಪ್ಯಾಕೆಟು ಕೊನೆ ಕೊನೆಗೆ 100 ಪ್ಯಾಕೆಟ್ ಆಯಿತು.
ಹಾಂ,
ಇದನ್ನು ನಾನು ಕನ್ನಡ ಇದರಲ್ಲಿ ಕೂಡ ಕವರ್ ಮಾಡಿದ್ದಾರೆ ಕನ್ನಡದ ಕೋಟ್ಯಾಧಿಪತಿಯಲ್ಲಿ. ಆ ಟೈಮಲ್ಲಿ ನಾನು ಮಾಡ್ತಾ ಇದ್ದೆ. ಕನ್ನಡದ ಕೋಟ್ಯಾಧಿಪತಿ ನಾನು ಹೋದಾಗ ನಾನು ಆ ಬಿಸ್ನೆಸ್ ಮಾಡ್ತಾ ಇದ್ದೆ. ಕೆಳಗಡೆ ಮಷಿನ್ ನೋಡಿದ್ರಲ್ಲ ನೀವು ಕೆಳಗಡೆ, ಅದು ಪ್ಯಾಕಿಂಗ್ ಮಷಿನ್, ಸೀಲ್ ಮಷಿನ್.
ಅದು ಹಾಂ, ಓ ಸೀಲ್ ಮಾಡೋಕ್ಕೆ
ನಾವು ಕೈಯಲ್ಲಿ ಒಂದಿನ ಸ್ಟೆಪ್ಲರ್ ಹೊಡೆದವ್ರು ಸರ್. ಸ್ಟೆಪ್ಲರ್ ಎಷ್ಟಿರುತ್ತೆ
ಒಂದು 100 ಪಿನ್ ಇರ್ತವೆ ಅದಕ್ಕೆ.
ಅಲ್ಲ, ಸ್ಟೆಪ್ಲರ್ ರೇಟ್ ಎಷ್ಟಿರುತ್ತೆ ಸರ್?
ಇಷ್ಟಾಗಲೇ ಎಷ್ಟು ಅದು 100 ರೂಪಾಯಿ ಇರ್ತದೆ
ಸ್ಟೆಪ್ಲರ್ ರೇಟ್ 100 ರೂಪಾಯಿ ಇರ್ಬೋದು. ಆ ಮಷಿನ್ ರೇಟ್ 1.5 ಲಕ್ಷ
ಪ್ಯಾಕಿಂಗ್ ಮಾಡೋಕ್ಕೆ.
ಪ್ಯಾಕಿಂಗ್ ಮಾಡೋಕ್ಕೆ. ಇವತ್ತು ನಾನು ಸ್ಟೆಪ್ಲರಿಂದ ಸ್ಟಾರ್ಟ್ ಮಾಡಿರೋದು 1.5 ಲಕ್ಷ ಮಷೀನು, ಅದೇ ಕಡಲೆ ಬೀಜ ಕೊಡ್ತು ಸರ್. ಹಂಗೆ ಬೆಳೀತು. 4-6 ಕಡೆ ಹೋದೆ, ಬಟ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಲ್ಲ, ಜಾಬ್ ಬಿಟ್ಟಿಲ್ಲ, ಪಾರ್ಟ್ ಟೈಮ್ ಸಂಜೆ ಮೇಲೆ ಮಾಡೋದು.
ಜಾಬ್ ಬಿಟ್ಟಿಲ್ಲ, ಪಾರ್ಟ್ ಟೈಮ್ ಬಿಸ್ನೆಸ್
ನಮ್ಮವ್ರು ಇದಾರಲ್ಲ ಬಾರವರು, ಸಂಜೆ ಮೇಲೆ ಎಷ್ಟು ಹಾಕಿದ್ರು ತಗೊಂತಾರೆ ಅವರು. ಅದಕ್ಕೆ ನಾನು ಸಂಜೆ ಮೇಲೆ ಹೋಗ್ತಾ ಇದ್ದೆ ಸರ್. ಸಂಜೆ ಮೇಲೆ ಹೋಗ್ತಾ ಇರೋದು, ಪ್ಯಾಕೆಟ್ಗಳು ಜಾಸ್ತಿ ಆಯಿತು. ಮಧ್ಯಾಹ್ನ ಮೇಲೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ವರ್ಕನ್ನು ಹ್ಯಾಂಡಲ್ ಮಾಡ್ತಾ ಇದ್ದೆ, ಬಿಸ್ನೆಸ್ಸನ್ನು ಹ್ಯಾಂಡಲ್ ಮಾಡ್ತಾ ಇದ್ದೆ. ಪಾರ್ಟ್ ಟೈಮ್ ಬಿಸ್ನೆಸ್ ಸರ್, ನೀವು ನಂಬಲ್ಲ. ನಾನು ಟೋಟಲಿ ಒಂದಿಷ್ಟು ದೊಡ್ಡ ಬ್ಯಾಗ್ ಇದ್ದೆ. ಮಿಸ್ಸಸ್ ಪಾಪ ನಾವಿಬ್ಬರು ಸೇರಿಬಿಟ್ಟು ಆಮೇಲೆ ಆಮೇಲೆ ದೊಡ್ಡ ಸ್ಟೋವ್ ತೊಗೊಂಡ್ವಿ. ಆಮೇಲೆ ಸರ್ ನಮ್ಮ ಸರ್ಗೆ ರಿಕ್ವೆಸ್ಟ್ ಮಾಡಿಬಿಟ್ಟು ಹೊರಗಡೆ ಸ್ವಲ್ಪ ಜಾಗ ಇತ್ತು, ಅಲ್ಲೇ ಉರಿಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಬಾಸ್ಗೆ ಗೊತ್ತಿತ್ತು ಸರ್ ಇದು, ಹಾಂ ಮಾಡ್ತಾನೆ.
ಗೊತ್ತು, ಏನೋ ಮಾಡ್ತಾನೆ ಅಂತ.
ನಾನು ಹೇಳಿದೆ ಸರ್, ಸರ್ ಚಿಕ್ಕದಾಗಿ ಬಿಸ್ನೆಸ್ ಮಾಡ್ಕೊತೀನಿ, ಸಂಜೆ ಮೇಲೆ ಮಾಡ್ತೀನಿ, ಮಾಡಪ್ಪ ನೀ ಬೆಳೀತೀನಿ, ನಾನೇ ಯಾಕೆ ಇದು ಮಾಡಲಿ, ಮಾಡಕ್ಕೋ ಅಂತ ಹೇಳಿದ್ರು. ಅದಕ್ಕೆ ದೇವ್ರಂತ ಮನುಷ್ಯರು ಅಂತ ಹೇಳೋದು ಅವ್ರನ್ನ. ಸೊ ಮಾಡ್ತಾ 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 ಆಮೇಲೆ ಪ್ಯಾಕೆಟ್ಸ್ಗಳು ಜಾಸ್ತಿ ಆಯಿತು. ದೊಡ್ಡ ದೊಡ್ಡ ಚೀಲದಲ್ಲಿ ತುಂಬ್ಕೊಂಡು ಹೋಗಿ, ಇಷ್ಟು ದೊಡ್ಡ ಚೀಲದಲ್ಲಿ ತುಂಬ್ಕೊಂಡು ಹೋಗ್ತಿದ್ದೆ ಸರ್. 100 ಪ್ಯಾಕೆಟು ತೊಗೊಂಡು ಹೋಗ್ಬಿಟ್ಟು ಬಾಸ್ ಮನೇಲಿ ಇಟ್ಬಿಟ್ಟು ಅಲ್ಲೆಲ್ಲ ಕೆಲಸ ಮುಗಿಸ್ಬಿಟ್ಟು ಆ ಹಾಕ್ಕೊಂಡು ಒಂದು ರೌಂಡ್ ಹಾಕ್ತಿದ್ದೆ. ಎಲ್ಲಿಂದ ಗೊತ್ತಾ? ಮಲ್ಲೇಶ್ವರಮಿಂದ ಸ್ಟಾರ್ಟ್ ಮಾಡ್ತಾ ಇದ್ದೆ. ಪೂರ್ತಿ ಮೈಸೂರು ರೋಡ್ ಹೋಗ್ಬಿಟ್ಟು, ಮೈಸೂರಿಂದ ಮಾಗಡಿ ರೋಡ್ ಬಂದ್ಬಿಟ್ಟು, ಉಲ್ಲಾಳ ಬಂದ್ಬಿಟ್ಟು, ಈ ಕಡೆ ಕಂಠೀರವ ಸ್ಟುಡಿಯೋ ಬಂದ್ಬಿಟ್ಟು, ಈ ಕಡೆ ಇಲ್ಲಿ ನಮ್ಮ 8ನೇ ಮೈಲಿ ಬಂದ್ಬಿಟ್ಟು, ಆ ಕಡೆಯಿಂದ ಮನೆಗೆ ಬರ್ತಾ ಇದ್ದೆ. ಆ ಥರ ಒಂದು ಇಡೀ ಅರ್ಧ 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 ರೌಂಡ್ ಹಾಕಿ ಆ 100 ಪ್ಯಾಕೆಟ್ ಖಾಲಿ ಮಾಡ್ತಿದ್ದೆ ಸರ್ ನಾನು ಎವ್ರಿ ಡೇ.
ಇಡೀ ಬೆಂಗಳೂರು ಒಂದು ಅರ್ಧ
ಅದು ಒಳ್ಳೇದೇನಂತಂದರೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಸರ್, 100 ಪ್ಯಾಕೆಟ್ಗೂ ದುಡ್ಡು ಸಿಗೋದು ನಿಮಗೆ ಇಮ್ಮಿಡಿಯೇಟ್.
ಇಮ್ಮಿಡಿಯೇಟು, ಒಂದು ವಾರ ಕ್ರೆಡಿಟು, 2 ವಾರ ಕ್ರೆಡಿಟ್ ಕಥೆನೇ ಇಲ್ಲ.
ಅದೆಲ್ಲ ಇಲ್ಲ ಇಲ್ಲ. ಯಾಕಂತಂದರೆ ಬಾರಲ್ಲಿ ಶಿಫ್ಟ್ ವೈಸ್ ಒಬ್ಬ ಹುಡುಗ ಇರ್ತಾನೆ ಅನ್ಕೊಳ್ಳಿ, ಅವ್ನು ಹೋದ್ಮೇಲೆ ಬೇರೆ ಹುಡುಗ, ಅವ್ನು ಏನು ಮಾಡ್ತಾನೆ ಗೊತ್ತಾ, ಅವನ ಅಕೌಂಟ್ ಅವತ್ತೇ ಮುಗಿಸಿ ಹೋಗ್ಬೇಕು.
ಕರೆಕ್ಟ್, ಅವ್ನು ಟ್ಯಾಲಿ ಮಾಡ್ಕೊಟ್ಟು ಹೋಗ್ತಾನೆ.
ಅವ್ನು ಟ್ಯಾಲಿ ಮಾಡ್ಕೊಟ್ಟು ಹೋಗ್ಬೇಕು. ಅವನೇನು ಮಾಡೋನು ಅಂತಂದ್ರೆ, ಕಡಲೆ ಬೀಜ ಕೊಟ್ಕೊಳ್ಳೆ ನಾನು ಇಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ ಅಂತ ಬರೆದ್ಬಿಟ್ಟು ನಾನು ದುಡ್ಡು ಕೊಟ್ಬಿಟ್ಟು ಕಳಿಸ್ಬಿಡೋನು. ಕ್ಯಾಶ್ ಆ್ಯಂಡ್ ಕ್ಯಾರಿ. ದುಡ್ಡು ನೋಡಿದೆ ಸರ್ ನಾನು ಅವಾಗ, ದುಡ್ಡು ನೋಡಿದೆ. ಬಿಸ್ನೆಸ್ಸಲ್ಲಿ ನಾನು ಹೇಳ್ತೀನಲ್ವಾ, ಬಿಸ್ನೆಸ್ಸಲ್ಲಿ ದುಡ್ಡಿದೆ, ದುಡ್ಡಿದೆ, ಬಿಸ್ನೆಸ್ಸಲ್ಲಿ ದುಡ್ಡಿದೆ. ಕೆಲಸ ಮಾಡೋರಿಗೆ ಕೆಲಸ ಮಾಡಿ, ಕೆಲಸ ಮಾಡಬೇಡಿ ಅನ್ನೋ ತಪ್ಪಾಗುತ್ತೆ. ಬಟ್ ಕೆಲಸನೇ ಬೇರೆ, ಬಿಸ್ನೆಸ್ಸೇ ಬೇರೆ. ಇವತ್ತು ಹೇಳ್ತೀನಿ ಕೇಳಿ, ಕಡಾಖಂಡಿತವಾಗಿ ಹೇಳ್ತೀನಿ, ವರ್ಕೇ ಬೇರೆ, ಬಿಸ್ನೆಸ್ಸೇ ಬೇರೆ. ವರ್ಕ್ ಬಾವಿ ಆದರೆ ಬಿಸ್ನೆಸ್ ಸಮುದ್ರ. ಇವತ್ತಿಗೂ ಹೇಳ್ತೀನಿ, ಬಿಸ್ನೆಸ್ ಮಾಡ್ತೀರಾ ನೀವು, ಬಿಸ್ನೆಸ್ ಸಮುದ್ರ ಇದ್ದಂಗೆ. ಎಷ್ಟು ದುಡಿತೀರಾ ನೀವು, ದುಡಿಬೋದು, ಸುರಿಸ್ಬೇಕು, ಸಿಕ್ಕಾಪಟ್ಟೆ ಸುರಿಸ್ಬೇಕು. ಹುರಿಬೇಕಾದ್ರೆ ಸುರಿಸ್ಬೇಕು. ಇಡೀ ಬೆಂಗಳೂರು ಅರ್ಧ ಓಡಾಡಬೇಕು ಅಂತಂದ್ರೆ ನಿಮ್ದೆಲ್ಲ ಕಿತ್ಕೊಂಬರೋದು. ಈ ಟ್ರಾಫಿಕಲ್ಲಿ ಅಷ್ಟೊಂದು ಪ್ಯಾಕೆಟ್ ಇಟ್ಕೋ, ಬಾರ್ ಬಾರ್ಗೆ ಹೋಗು. ಇನ್ನೊಂದು ಅಫಿಷಿಯಲ್ ವರ್ಕ್ ಮಾಡ್ತಾ ಇದ್ದೀನಿ, White collar job.
Correct, white collar job.
ಅಂಥವನು ಬಾರ್ಗೆ ಹೋಗ್ಬಿಟ್ಟು ಕಡಲೆ ಬೀಜ ಕೊಡು ಅಂತಂತಂದ್ರೆ ಹೆಂಗೆ ನಮ್ಗೆ ಒಂದು ಮನ್ಸಿಗೆ ಇದು ಬರಲ್ವಾ? ನಾನು ಹೋಗಿ ಬಾರಲ್ಲಿ ನೋಡ್ರೆ ವಾಮಿಟ್ ಸಹಿತ ಮಾಡಿರ್ತಾರೆ ರೋಡಲ್ಲಿ, bar ಡೋರಲ್ಲಿ ವಾಮಿಟ್ ಸಹಿತ ಮಾಡ್ತಾರೆ.
Correct,
ಅಲ್ಲಿ ಒಳಗಡೆ ಹೋದಾಗ ಈಗ ಒಡ್ಕೊಂತ ಇರ್ತಾರೆ ಎಷ್ಟೋ ಸತಿ ಸರ್, ಬಾರಲ್ಲಿ ಹೊಡೆದಾಟ ನಡೀತಾ ಇರತ್ತೆ.
ಗೊತ್ತಾಯ್ತು.
ಅಂಥದ್ರಲ್ಲಿ ಅದೆಲ್ಲ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಪಾಡಿಗೆ ನಾವು ಹೋದ, ಅವನಿದು ಕೊಟ್ಟ ಮಾಡ್ದ ಅನ್ನೋದು, that's the challenge. ಆ ಚಾಲೆಂಜ್ ಮಾಡ್ಬೇಕು ನೀವು. ನಾನು ಮಾಡಿದೆ ಅಂತ ಹೋಳಿಕೆ ಇದ್ದು ಹೇಳ್ತಾ ಇಲ್ಲ, ಮಾಡಿದ್ರೆ ಗೆಲ್ತೀರಾ. ಅರ್ಥ ಆಯ್ತಾ ಸರ್ ನಿಮಗೆ? ಗೆಲ್ತೀರಾ.
ಸೊ ನಾನು ಇಲ್ಲ, ನಾನು ಆಲ್ರೆಡಿ ಇದು ಮಾಡ್ತಾ ಇದ್ದೀನಿ, ಅದು ಮಾಡಲ್ಲ ಅಂತೆಲ್ಲ ಡಿಗ್ನಿಟಿ ಇಟ್ಕೊಂಡ್ರೆ ಆಗಲ್ಲ.
ನಾನು ಆಫೀಸ್ಗೆ ಹೋಗೋನು, ಅದೆಲ್ಲ ಆಗಲ್ಲ. ನಾನು ಆಫೀಸ್ಗೆ ಹೋಗೋನು, ನಾನೇ ಗುರು. ಯಾಕೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ತುಂಬ ಜನ ಆಫೀಸ್ಗೆ ಹೋಗೋರಿಗೆ ಇನ್ಕಮ್ ಶಾರ್ಟೇಜ್ ಇರುತ್ತೆ, ಬೆಂಗಳೂರಲ್ಲಿ ಇನ್ಕಮ್ ಶಾರ್ಟೇಜ್ ಇರುತ್ತೆ. ಸೊ ಅವ್ರಿಗೆ ಹೇಳ್ತಾ ಇರೋದು, ಪಾರ್ಟ್ ಟೈಮ್ ಜಾಬ್ ಮಾಡಿ, ಸ್ವಿಗ್ಗಿ, ಝೊಮ್ಯಾಟೊ, ಜೆಪ್ಟೋ ಯಾವುದೋ ಮಾಡಿ ದುಡಿರಿ, ನಕ್ಕ ಸಂಪಾದನೆ ಮಾಡ್ಕೊತೀರ. ಬೆಳಗ್ಗೆ ಆಫೀಸ್ ಜಾಬ್ ಮಾಡಿ, ರಾತ್ರಿ ಸ್ವಿಗ್ಗಿ ಮಾಡಿ, ಆವಾಗ ನೀವು ನಾಲ್ಕು ಸಂಪಾದನೆ ಮಾಡ್ಬೋದು. ಇದು ನನ್ನ ಹೇಳೋದು ನಿಮಗೆ.
ಸೂಪರ್.
ಟೈಮನ್ನು ಯುಟಿಲೈಸ್ ಮಾಡಬೇಕು, ಆವಾಗ ನಾಲ್ಕು ಸಂಪಾದನೆ ಮಾಡ್ಬೋದು. ಯಾಕಂತಂದರೆ ಬಿಸ್ನೆಸ್ ಈ ಮಲ್ಟಿಪಲ್ ಇನ್ಕಮಿಂದ ಗೆಲ್ಬೋದು ಸರ್, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಂ, ಅದೆಲ್ಲ ಆಯಿತು. So this is going on and on and on and on, ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. ಸೊ ಬಿಸ್ನೆಸ್ ಯಾವ ಮಟ್ಟಕ್ಕೆ ಬೆಳೀತು ನಂದು ಅಂತಂತಂದರೆ, ಅವ ಇಮಿಡಿಯೇಟ್ಲಿ 1 ಲಕ್ಷದ್ದು ಮಷಿನ್ ತೊಗೊಂಡ್ಬಿಟ್ಟೆ. ಕೈಯಲ್ಲಿ ಎಷ್ಟಂತ ಸರ್ ಒಡಿಯಾನ ಒಡಿಯಾನ ಒಡಿಯಾನ, 1 ಲಕ್ಷದ ಮಷಿನ್ ತೊಗೊಂಡೆ. ಮನೆ ಒಳಗಡೆ ಅದೇ ಮನೆ, ಅದೇ ಇದು ಅಲ್ಲೇ ಇಟ್ಕೊಂಡೆ. ಬಿಸ್ನೆಸ್ಸನ್ನೆಲ್ಲ ಸ್ಟಾರ್ಟ್ ಮಾಡಿದೆ. ನನ್ನ ಸಂಬಳದ 3 ಪಟ್ಟು ದುಡಿತಿದ್ದೆ ಸರ್ ನಾನು. ಸಂಬಳದ 3 ಪಟ್ಟು ದುಡಿಲಿಕ್ಕೆ ಸ್ಟಾರ್ಟ್ ಮಾಡಿದೆ ಪಾರ್ಟ್ ಟೈಮಲ್ಲಿ.
ಪಾರ್ಟ್ ಟೈಮಲ್ಲಿ
Part time is become more than <laughs> full time.
Full time.
So ಒಂದೊಳ್ಳೆ ಇನ್ಕಮ್ ಇರೋದನ್ನ ಹೇಳ್ತೀನಿ, ಇರೋದ ಕಡಲೆ ಬೀಜ, ಕಡಲೆ ಬೀಜ ಕೈ ಹಿಡಿತು.
ಸೊ ಕಡಲೆ ಬೀಜ. ಸೊ ನಮ್ಮಲ್ಲಿ ಒಂದು ಗಾದೆ ಇದೆಯಲ್ಲ, ಏ this comes for a peanut price ಅಂತ.
ಪೀನಟ್ ಪ್ರೈಸ್ ಅಂತ, ಪೀನಟ್ಟೇ ದೊಡ್ಡ ಪ್ರೈಸು, ಪೀನಟ್ Become heavy.
ಪೀನಟ್ ಪ್ರೈಸ್, ನಿಮ್ಮ ಪೀನಟ್ಟೇ ದೊಡ್ಡ ಪ್ರೈಸು. ಯಪ್ಪ. ಹ್ಞೂ
ಇವತ್ತಿಗೂ ಅಷ್ಟೇ, ನಾನು ನಾಳೆ ಏನೂ ವರ್ಕ್ ಇಲ್ಲ, ಕಡಲೆ ಬೀಜ ಉರಿಯೋದು ಮಾರೋದು, I am ready. ನಾನು Kannada Kuvara, ನಾನು ಹಿಂಗೆ ಇರೋದು, ನಾನು ಕಡಲೆ ಬೀಜ ಮಾರಲ್ಲ, ಇಲ್ಲ ಸರ್. ನಾಳೆ ದಿನ ನನಗೇನೋ ಹೇಳಕ್ ಬರಲ್ಲ ಲೈಫು, ಕಡಲೆ ಬೀಜ ಇಲ್ಲ ಲೈಫು, ಸೆಟ್ಲ್ ಆಗಿಲ್ಲ, ಮಾಡಿಲ್ಲ, ಏನೋ ಒಂದು ತೊಂದರೆ ಬಂತು ಅಂತಂತಂದರೆ I am ready to do ಕಡಲೆ ಬೀಜ ಸರ್.
ಹ್ಞೂ ಹ್ಞೂ
ಮಿಸ್ಸಸ್ ಇದ್ದಾರೆ ಉರಿ ಕೊಡೋಕ್ಕೆ, ಪ್ಯಾಕ್ ಮಾಡೋಣ, ಮಷೀನ್ ಇದೆ ಪ್ಯಾಕ್ ಮಾಡೋಕ್ಕೆ, ನಾನಿದ್ದೀನಿ ಸೇಲ್ ಮಾಡೋಕ್ಕೆ, ಹಾಂ ಮನಸ್ಸಿದೆ ಸೇಲ್ ಮಾಡೋಕ್ಕೆ, ನಾನೇ ಇದ್ದೀನಿ.
ಅದೇ ಮನಸ್ಸಿದೆ ಒಳಗಡೆ.
ಇವತ್ತು ಏನಿಲ್ಲ ಅಂದರೂ ಕೂಡ 200 300 200 300 ಇಲ್ಲಿ ಸರ್ ಬೆಂಗಳೂರಲ್ಲಿ ನೀವು ನಂಬಲ್ಲ ಸರ್, 2000 ಮೇಲೆ ಬಾರಿದೆ, ಎರಡಕ್ಕಿಂತ ಜಾಸ್ತಿನೇ ಇರ್ಬೋದೇನೋ.
ಸೊ ನಿಮ್ಗೆ 10% ಸಿಕ್ಕರೆ ಸಾಕು ನಿಮಗೆ.
10% ಸಾಕು. ಪ್ಲಸ್ ಇವಾಗ ನಾನು ಪಾಪ್ಯುಲರ್ ಬೇರೆ, ಯಾವ ಬಾರ್ಗೆ ಹೋದ್ರೂ ಎಲ್ಲರಿಗೂ ಗೊತ್ತು Kannada Kuvara ಅಂತ ಹೇಳ್ಬಿಟ್ಟು.
ಇನ್ನು Kannada Kuvara ಅಂತ ಬ್ರ್ಯಾಂಡ್ ಬೇರೆ ಮಾಡ್ಬೋದು ಈಗ ನೀವು.
ಇನ್ನ Kannada Kuvara ಬ್ರ್ಯಾಂಡೇ ಮಾಡ್ಬೋದು,
Kannada Kuvara ಕಡಲೆಕಾಯಿ, ಕಡಲೆ ಬೀಜ,
Kannada Kuvara ಕಡಲೆ ಬೀಜ ಮಾಡ್ಬೋದು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾನು ಅದನ್ನು ಬೇಕಾದರೆ ಒಂದು ಬ್ರ್ಯಾಂಡೆಡ್ ಪ್ರಾಡಕ್ಟ್ ಆಗಿ ಕೂಡ ಇವತ್ತು ಕನ್ವರ್ಟ್ ಮಾಡ್ಬೋದು ಅಲ್ವಾ ಸರ್. ನಾನು ಬಾರಿಗೆ ಹೋಗಿ ಮಾಡ್ಬೇಕಂತೇನಿಲ್ಲ, ನಾನು ಹೇಳ್ತಾ ಇರೋದು.
correct, masala series, correct.
But ಯಾವುದು ಕೈ ಹಿಡಿದಿಲ್ಲ ಅಂದ್ರೆ ಏನು ಮಾಡೋಣ sir? I am ready, I am ready.
But ready ಇದ್ದೀರಿ ಅಷ್ಟೇ.
ಯಾಕಂತಂದ್ರೆ ಒಳ್ಳೆ ಲಾಭ ಇದೆ ಸರ್ ಅದರಲ್ಲಿ.
ಹ್ಞೂ
ದಿನ ಬೆಳಗ್ಗೆ ಅದು ಕಡಲೆ ಬೀಜ ಹುರಿ ತಗೊಂಡೋಗಿ ಬಾರ್ಗಳಿಗೆಲ್ಲ ಕೊಟ್ಟು ಬಾ, ರಾತ್ರಿ ನೆಮ್ಮದಿಯಿಂದ ಮಲ್ಕೋ, ಯಾವ ಒಂದು ಕಾಟ ಇಲ್ಲ, ಏನೂ ಇಲ್ಲ.
ಹ್ಞೂ
ಬಂತಲ್ಲ ಅವತ್ತಿನ ದುಡ್ಡು ಅವತ್ತಿಗೆ ಬಂತು.
ಎಷ್ಟು, ಯಾವ ವರ್ಷ ಇದು ಕಡಲೆ ಬೀಜ?
ಒಂದು 5 ವರ್ಷದ ಹಿಂದೆ, 5 ವರ್ಷದ ಹಿಂದೆ.
5 ವರ್ಷದಿಂದ. ಸೊ ಎಷ್ಟಿತ್ತು ಮಂತ್ಲಿ ಟರ್ನ್ ಓವರ್?
ಹಾಂ, ಇದು ಸರ್ ಯಾವುದು ಕೋವಿಡ್ ಬಂತು ಗೊತ್ತಾ, ಅದರ ಹಿಂದೆ 19 ಹಿಂದೆ, 19, 18, 17, 2-3 ವರ್ಷ ಒಳ್ಳೆ ಬಿಸ್ನೆಸ್ ಕುದುರ್ತು, ಫುಲ್ಲು ಕಡಲೆ ಬೀಜ ಸೆಲ್ಲರು ಆಯಿತಾ.
19 ಫುಲ್ ಕಡಲೆ ಬೀಜ ಸೆಲ್ಲರ್ ನೀವು. ಎಷ್ಟಿತ್ತು ಮಂತ್ಲಿ ಟರ್ನ್ ಓವರು ಪೀಕಲ್ಲಿದ್ದಾಗ?
ಸ್ಪೀಕಲ್ಲಿದ್ದಾಗ ಒಂದು 50,000 ಎಬೋ ಅಂದ್ಕೊಳ್ಳಿ ಹತ್ತತ್ರ ತಿಂಗಳಿಗೆ ಒಳ್ಳೆ ಬಿಸ್ನೆಸ್.
ತಿಂಗಳಿಗೆ.
ಸಂಬಳ ಬರ್ತಿರೋದು 17-18 ಸಾವಿರ, ಮಾರ್ಜಿನೇ ಚೆನ್ನಾಗಿರೋದು.
ಅದು ಮಾರ್ಜಿನ್ ಚೆನ್ನಾಗಿತ್ತು.
ಮಾರ್ಜಿನಲ್ಲಿ ಸರ್ ಎಲ್ಲ ಲಾಭನೇ ನಾನು ಹೇಳ್ತಾ ಇರೋದು ನಿಮಗೆ. ಓವರ್ ಒಂದು 50,000 ದುಡಿತಿದ್ದೆ ಸರ್ savings, ಹತ್ತತ್ರ ಹತ್ರ ಹತ್ರ ಅಂದ್ಕೊಳ್ಳಿ, ಹಾಂ ಒಂದು 40,000 ಅಂದ್ಕೊಳ್ಳಿ, ಹಾಂ ಬಿಫೋರ್ ಸೇವಿಂಗ್ಸ್.
50,000 monthly net savings before Covid, before. ಹ್ಞೂ
ಆವಾಗ ಧೈರ್ಯ, ಬಿಸ್ನೆಸ್ ಬಂತು, ಕೈ ಹಿಡಿತು ಗುರು, ಬಿಸ್ನೆಸ್ ಕೈ ಹಿಡೀತು, ಇನ್ನು ಮುಂದೆ ಯಾಕೆ ಕೆಲಸ ಮಾಡ್ಬೇಕು, ಈ ಕೆಲಸ ಯಾಕೆ ಮಾಡ್ಬೇಕು ಸರ್ ಅನ್ನೋದೊಂದು ಇದು ಏನು ಒಳಗೆ ಮನಸ್ಸು.
ಮನಸ್ಸು
ಆವಾಗ ಜಾಗ ತೊಗೊಂಡ್ವಿ ಸರ್. ಈ ಜಾಗ ನಾವು ತೊಗೊಂಡಿರೋದು ಕಷ್ಟಪಟ್ಬಿಟ್ಟು ತೊಗೊಂಡಿರೋದು, ನಾವು ನನ್ನ ಮಿಸ್ಸಸ್ಸು ಬೆವರು ಹರಿಸಿ ತೊಗೊಂಡಿರೋ ಜಾಗ ಇದು. ಅದನ್ನು ಇದು ಮಾಡಿ ಮಾಡಿರೋದು Peanut price.
literally at peanut price.
Plus ಜೊತೆಯಲ್ಲಿ ನಮ್ಮ ಇವ್ರು ಹೆಲ್ಪ್ ಮಾಡಿದ್ದಾರೆ, ನಮ್ಮ ಬಾಸ್ ಹೆಲ್ಪ್ ಮಾಡಿದ್ದಾರೆ, RH Anand ಅವ್ರು ಹೆಲ್ಪ್ ಮಾಡಿದ್ದಾರೆ, ಜಾಗ ತೊಗೊಳಕ್ಕೆ ಹೆಲ್ಪ್ ಮಾಡಿದ್ದಾರೆ.
RH Anand.
ಸೊ ಅವ್ರ ಕಡೆಯಿಂದ ನಮ್ಮ ಕಡೆಯಿಂದ ನಾವಿಬ್ಬರು ಸೇರಿ ಈ ನಾವು ಜಾಗ ತೊಗೊಂಡ್ವಿ ಅಂತ ಹೇಳ್ಬೋದು. ಬೆವರು ಸುರಿಸಿರೋದು ಪ್ಲಸ್ ಅವ್ರ ಕಡೆಯಿಂದ ನಾನು ಇಷ್ಟು ವರ್ಷ ವರ್ಕ್ ಮಾಡಿದ್ದೆ ಸರ್. ಅದಕ್ಕೆ ಅವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲರಿಗೂ ಹೆಲ್ಪ್ ಮಾಡಿದ್ದಾರೆ ಅವರು. ಎಷ್ಟು 10 ವರ್ಷ ನೀವು ನಮ್ಮ ಹತ್ರ ವರ್ಕ್ ಮಾಡಿದವ್ರು ಎಲ್ಲರಿಗೂ ಕೂಡ ಒಂದು ಸೈಟ್ ತೊಗೊಳಕ್ಕೆ ಹೆಲ್ಪ್ ಮಾಡಿದ್ದಾರೆ ಸರ್. ಈವನ್ ಅವ್ರು ಡ್ರೈವರಿಗೆ ಸೈಟ್ ಕೊಟ್ಟಿದ್ದಾರೆ ಸರ್ ಅವರು.
ಹಾಂ,
ನೀವು ನಂಬಲ್ಲ, ಯಾರಾದ್ರು ಡ್ರೈವರಿಗೆ ಸೈಟ್ ಕೊಡ್ತಾರಾ? ಸೈಟ್ ಕೊಟ್ಟು ಮನೆ ಕಟ್ಟಿಸ್ಕೊಟ್ಟಿದ್ದಾರೆ ಅವ್ರಿಗೆ, ಡ್ರೈವರ್ಗೆ.
ವರ್ಷ. ಓಕೆ,
ಅಂತ ಒಳ್ಳೆ ಮನುಷ್ಯ ಅವರು ನನಗೂ ಹೆಲ್ಪ್ ಮಾಡಿದ್ರು. ಬಟ್ ಆ ಅಮೌಂಟ್ ಸಾಕಾಗ್ತಾ ಇರಲಿಲ್ಲ. ನಾನು ನನ್ನ ಮಿಸ್ಸಸ್ಸು ದುಡ್ದಿದ್ವಿ ಸರ್, ಅದನ್ನೆಲ್ಲ ಸೇರಿಸಿ ಈ ಸೈಟ್ ತೊಗೊಂಡ್ವಿ. ಹೆಂಗೋ ಸೈಟ್ ತೊಗೊಂಡ್ವಿ, ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೆ ಕಟ್ಟೋಕ್ಕೂ ಕೂಡ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಮನೆ ಮುಗಿಲಿಕ್ಕೆ ಬಂದಿತ್ತು, ಇನ್ನೇನು ಗ್ರೌಂಡ್ ಫ್ಲೋರ್ ಮಾತ್ರ ಇತ್ತು. ಸ್ವಂತ ಮನೆ ಅಂತೂ ರೆಡಿ ಇದೆ, ಬಿಸ್ನೆಸ್ ಇದೆ, ಯಾಕೆ ಕೆಲಸ ಮಾಡಬೇಕು ಅನ್ನೋದೊಂದು ಹುಳ ಶುರುವಾಯಿತು. ಸೊ ಅವತ್ತು ನಾನು ನಮ್ಮ ಸರ್ಗೆ ಹೇಳ್ಬಿಟ್ಟು, ಸರ್ ನಾನು ಕೆಲಸಕ್ಕೆ ಬರಲ್ಲ, ಏಪ್ರಿಲಿಂದ ಕೆಲಸಕ್ಕೆ ಬರಲ್ಲ ಸರ್ ಅಂತ ಹೇಳಿದೆ ಸರ್. ಸರ್ ಫಸ್ಟು ಬೇಜಾರಾದರು. ಆಮೇಲೆ ನಿನ್ನ ಲೈಫಪ್ಪ ಏನು ಮಾಡೋಕ್ಕಾಗತ್ತೆ, ಅಷ್ಟು ಒಳ್ಳೆಯವ್ರು ಸರ್ ಅವರು, ನಿನ್ನ ಲೈಫಪ್ಪ ಏನು ಮಾಡೋಕ್ಕಾಗತ್ತೆ, ನಿನ್ನ ಇಷ್ಟ ಅಂತ ಹೇಳಿದ್ರು ಸರ್. ಆಯಿತು, ಇಲ್ಲೊಂದು ಟ್ವಿಸ್ಟ್ ಇದೆ. ಇನ್ನೇನು ಈ ಕಡೆ ಮೂವ್ ಆಗ್ಬೇಕು ನಾವು, ಇನ್ನೇನು ಮೂವ್ ಆಗಿ 2019 ಕೆಲಸ ಬಿಟ್ಟಾಯಿತು. 2 ತಿಂಗಳು ಅಲ್ಲಿದ್ದೆ ಅಷ್ಟೇ. ರಿಕ್ವೆಸ್ಟ್ ಮಾಡಿದ್ದೆ, ಮನೆಯನ್ನು ಕಂಪ್ಲೀಟ್ ಆಗ್ತಾ ಇದೆ, ಪೇಂಟಿಂಗ್ ಗಿಂಟಿಂಗ್ ಮಾಡಿಬಿಟ್ಟು ಮೂವ್ ಆಗ್ತೀನಿ, ಆಮೇಲೆ ಹಾಗೆ ಬಿಸ್ನೆಸ್ ಮಾಡೋದು ಕಂಟಿನ್ಯೂ ಮಾಡ್ಕೊಂಡು ಹೋಗೋದು, ಕಡಲೆ ಬೀಜ ಸೇಲ್ ಮಾಡೋದು ಅಂತ ಹೇಳ್ಬಿಟ್ಟು ಮೂವ್ಮೆಂಟ್ ಇನ್ನೇನು ಮೂವ್ ಆಗಬೇಕು, ಎಲ್ಲ ಮೂವ್ ಆದ್ವಿ. ಬಿಸ್ನೆಸ್ ಎಲ್ಲ ಈ ಕಡೆ ಸೆಟ್ಲ್ ಆಯಿತು. ಇಲ್ಲಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ ಸರ್. ಸ್ಟಾರ್ಟ್ ಮಾಡಿದ್ವಿ, ಕೋವಿಡ್ ಸ್ಟಾರ್ಟ್ ಆಗ್ಬಿಟ್ಟು. ಕೋವಿಡ್ ಕೆಲಸ ಬಿಟ್ಟೆ, ಬಂದ್ವಿ, ಕೋವಿಡ್ ಸ್ಟಾರ್ಟ್ ಆಯ್ತು ಸರ್.
ಕೆಲಸ ಬಿಟ್ರಿ, ಬಿಸ್ನೆಸ್ ನಂಬ್ಕೊಂಡು ಬಂದ್ರಿ, ಕೋವಿಡ್
ಆ್ಯಕ್ಚುಲಿ ಕೋವಿಡು ಫಸ್ಟು ಇದರಲ್ಲೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಒಂದು ಫಸ್ಟು ಏನಂತ ಎರಡು ಇದು ಬರುತ್ತೆ, ಕೋವಿಡ್ ಬರುತ್ತೆ.
ಅಲ್ಲೇ ಎರಡಲ್ಲೇ.
ಕೆಲಸದಲ್ಲಿ ಫಸ್ಟ್ ಅಲೆಯಲ್ಲಿ ಇರಬೇಕಾದ್ರೇ ಕೋವಿಡ್, ನಾನು ಅಲ್ಲಿರ್ಬೇಕಾದ್ರೇ ಕೋವಿಡ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಒಂದು ರೌಂಡ್ ನಾನು ಆ್ಯಕ್ಚುಲಿ ಅಲ್ಲೇ ಇದ್ದೆ, ನನಗೆ ಇದಾಯಿತು. ಆಮೇಲೆ ಕೋವಿಡ್ ಮುಗೀತು,
ಹ್ಞೂ
ಮತ್ತೆ ಕೆಲಸ ಸ್ಟಾರ್ಟ್ ಆಯಿತು, ವರ್ಕ್ ಸ್ಟಾರ್ಟ್ ಆಯಿತು, ಬಿಸ್ನೆಸ್ ಸ್ಟಾರ್ಟ್ ಆಯಿತು. ಮತ್ತೆ ಬಿಸ್ನೆಸ್ ಸ್ಟಾರ್ಟ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಅವಾಗ ಕೆಲಸ ಬಿಟ್ಟಿದ್ದು. ಫಸ್ಟ್ ಕೋವಿಡಲ್ಲಿ ಬಿಡಲಿಲ್ಲ ನಾನು, ಫಸ್ಟ್ ಸೆಕೆಂಡ್ ವೇವಲ್ಲಿ ಬಿಟ್ಟೆ.
ಸೆಕೆಂಡ್ ವೇವಲ್ಲಿ ಬಿಟ್ರಿ,
ಸೆಕೆಂಡ್ ವೇವ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಸರ್, ಕೆಲಸ ಬಿಟ್ಟೆ. ಬಟ್ ಸೇಮ್ ಸಿಚುವೇಶನ್ನು, ಬಂದ್ವಿ, ಕೆಲಸ ಸೆಟ್ ಮಾಡ್ಕೊಂಡ್ವಿ, ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ, ಕೋವಿಡ್. ಏನು ಮಾಡ್ತೀರಾ, ಕೆಲಸ ಇಲ್ಲ, Full stop.
full stop.
First ಅವರು ಸಂಬಳ ಕೊಡ್ತಾರೆ ಇವಾಗ ಇಲ್ಲ, ಮನೆ ಇಲ್ಲ, ಇದೇ ಮನೆ, ಸ್ವಂತ ಮನೆ ಇತ್ತು, ಅದೊಂದು ಒಳ್ಳೆಯದು ಆಯಿತಾ. ಆಮೇಲೆ ಏನೋ ಸೇವಿಂಗ್ಸ್ ಎಲ್ಲ ಇತ್ತು, ಸ್ವಲ್ಪ ಸೇವಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ವಿ. ಇದರಲ್ಲೇ ಸ್ವಲ್ಪ ಒಂದಿಷ್ಟು ದಿನ ಕಳೀಬೋದು ಅನ್ನೋದು ಇದಿತ್ತು. ಆದರೆ ಇಲ್ಲಿ ನೋಡಿ, ನಮ್ಮ ದೇವರು ಹಿಂಗೆ ನಮಗೆ ಕೈ ಹಿಡಿತಾನೆ ಅಂತ ಹೇಳ್ಬಿಟ್ಟು, ಹಿಂದಿನ ಕೋವಿಡ್ ಇತ್ತಲ್ಲ ಸರ್, ಒಂದು ಕೋವಿಡ್ ಇತ್ತಲ್ಲ ಲಾಸ್ಟ್ 1 ಇಯರ್ ಒಂದು ಕೋವಿಡ್ ಬಂತು ಗೊತ್ತಾ, ಫಸ್ಟ್ ಕೋವಿಡ್. ಆವಾಗ ಪ್ರತಿದಿನ ಎವ್ರಿ ಡೇ ಎಲ್ಲರೂ ಏನು ಮಾಡ್ತಾ ಇರ್ತಿದ್ರು, ನೀವೇನು ಮಾಡಿದ್ರಿ?
ಹಾಂ, ನಮಗೆ ಕೇಳಿದ್ರಾ?
ನಿಮ್ ಕೇಳಿದ್ ನಾನು, ನೀವು ವಿಡಿಯೋ ಮಾಡ್ತಿದ್ರಾ?
ಓಕೆ, ನಾವು ವಿಡಿಯೋ ಮಾಡ್ತಿದ್ವಿ. ಹೌದೌದು.
ಫಸ್ಟಲ್ಲೇ ನಾನು ವಿಡಿಯೋ ಮಾಡ್ತಿದ್ದೆ ಸರ್.
ಏನು ಮಾಡ್ತಿದ್ರಿ?
ನಾನು ಹೇಗೋ ಬೆಳಗ್ಗೆಯಿಂದ ಏನೂ ಕೆಲಸ ಇಲ್ವಲ್ಲ ಸರ್, ಕುತ್ಕೊಂಡ್ಬಿಟ್ಟು Kannada Kuvara ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಕೋವಿಡಲ್ಲಿ.
ಏನಾಗಲಿ ಮುಂದೆ ಸಾಗು ನೀ.